ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಗದಗ ಜಿಲ್ಲೆ ನರಗುಂದ ಪೊಲೀಸ್ ಠಾಣೆಯಲ್ಲಿ ಮೊಬೈಲ್ ಕಳೆದು ಹೋದ ಬಗ್ಗೆ ಭಾಗ್ಯ ಹನುಮಂತ ಛಲವಾದಿ ಎಂಬುವವರು ದಿನಾಂಕ 14-10-2023ರಂದು ದೂರು ದಾಖಲಿಸಿ ಕಳೆದು ಹೋದ ಮೊಬೈಲ್ ಅನ್ನ ಹುಡುಕಿಕೊಡಿ ಎಂದು ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಜೊತೆಗೆ ಸಿಡಿಆರ್ ಹಾಕಿರುವ ಬಗ್ಗೆ ಮಾಹಿತಿ ಕೇಳಿದರೂ ಕೂಡ ಮಾಹಿತಿಯನ್ನ ನೀಡದೆ ಜಾರಿಕೊಳ್ಳುತ್ತಿರುವ ಕ್ರೈಂ ಬ್ರಾಂಚ್ ಪೊಲೀಸ್ ಅಧಿಕಾರಿಗಳಾದ ನೀಲಪ್ಪ ಬಾರ್ಕೇರ್ ಎಂಬ ಕ್ರೈಂ ಬ್ರಾಂಚ್ ಪೊಲೀಸರನ್ನ ಕೇಳಿದರೆ ನಿಮಗೆ ಸಿಡಿಆರ್ ಮಾಹಿತಿ ನೀಡಲು ಬರುವುದಿಲ್ಲ ಎಂದು ಉಡಾಫೆ ಉತ್ತರ ನೀಡುತ್ತಾರೆ. ನಿಮ್ಮ ಮೊಬೈಲ್ ಈ ರಾಜ್ಯದಲ್ಲಿ ಇಲ್ಲ ಎನ್ನುವುದನ್ನ ಕೂಡ ಅವರೇ ಹೇಳುತ್ತಾರೆ. ಮತ್ತೊಂದು ಕಡೆ ಸಿಪಿಐ ಮಂಜುನಾಥ್ ನಡುವಿನ ಮನೆಯವರನ್ನ ಕೇಳಿದರೆ ಇವರದೇ ಒಂದು ಉತ್ತರ ಬೇರೆಯಾಗಿದೆ. ನಿಮ್ಮ ಮೊಬೈಲ್ not reachable ಆಗಿದೆ, ಸಿಗುವುದು ಡೌಟ್ ಎಂಬ ಉತ್ತರ ನೀಡ್ತಾರೆ. ಮತ್ತೆ ಹೇಗಾದರೂ ಮಾಡಿ ಹುಡುಕಿಕೊಡಿ ಎಂದು ಕೇಳಿಕೊಂಡ್ರೆ ನಿಮಗೆ ಲೊಕೇಶನ್ ನೀಡ್ತೇವೆ, ನೀವೇ ಬೇರೆ ರಾಜ್ಯಗಳಿಗೆ ಹೋಗಿ ಹುಡುಕಿ ಎಂದು ಹೇಳ್ತಾರೆ. ಇಂತಹ ಉಡಾಫೆ ಉತ್ತರಗಳನ್ನು ನೀಡುತ್ತಿರುವ ಅಧಿಕಾರಿಗಳತ್ತ ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಗಮನ ಹರಿಸಬೇಕು. ಶಿರಹಟ್ಟಿ, ಮುಂಡ್ರಗಿ, ರೋಣ ಪೊಲೀಸ್ ಠಾಣೆಗಳಲ್ಲಿ ಸಾಲು ಸಾಲು ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾದವರನ್ನ ಎಡೆಮುರಿ ಕಟ್ಟುತ್ತಿದ್ದಾರೆ. ಆದರೆ ನರಗುಂದ ಪೊಲೀಸ್ ಠಾಣೆಯ ಅಧಿಕಾರಿಗಳು ಮಾತ್ರ ವಿಳಂಬ ನೀತಿ ಅನುಸರಿಸುತ್ತಿರುವುದು ನೋಡಿದರೆ ಕಳ್ಳರ ಜೊತೆ ಶಾಮೀಲಾಗಿರಬಹುದು ಎಂಬ ಶಂಕೆ ಮೂಡುತ್ತಿದೆ. ಅದೆಷ್ಟೋ ಲ್ಯಾಪ್ಟಾಪ್, ಕಂಪ್ಯೂಟರ್, ಮೊಬೈಲ್, ಬಂಗಾರ ಕಳೆದುಕೊಂಡವರು ಗೋಳಾಡುತ್ತಿದ್ದಾರೆ ಎಂಬುದು ತಿಂಗಳ ತಿಂಗಳ ಸಂಬಳವನ್ನು ತೆಗೆದುಕೊಳ್ಳುವ ಇಂತಹ ಪೊಲೀಸ್ ಅಧಿಕಾರಿಗಳಿಗೆ ಹೇಗೆ ಅರ್ಥವಾದೀತು? ಇನ್ನಾದರೂ ಎಚ್ಚೆತ್ತುಕೊಂಡು ಕರ್ತವ್ಯದ ಕಡೆ ಗಮನ ಕೊಟ್ಟು ಕಳೆದು ಹೋದ ಮೊಬೈಲ್ ಹುಡುಕಿಕೊಟ್ರೆ ಸಾಕು ಎಂಬುದು ಮೊಬೈಲ್ ಕಳೆದುಕೊಂಡವರ ವೇದನೆಯಾಗಿದೆ. Bheem Dhwani News 7.